ಹಲೋ ವೀಕ್ಷಕರೇ, ನಮಸ್ಕಾರ. Trip my channel ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ಆಗುಂಬೆ ಹೋಗ್ತಾ ಇದ್ದೀನಿ. ಮಳೆಗಾಲದಲ್ಲಿ ಆಗುಂಬೆಗೆ ಹೋಗೋದೇ ಏನೋ ಒಂಥರ ಖುಷಿ. ಯಾಕಂದರೆ ಸಣ್ಣಕ್ಕೆ ಮಂಜು ಸುರಿತಾ ಇರುತ್ತೆ, ಹಾಗೆ ತಣ್ಣಗೆ ಗಾಳಿ, ಅತಿಯಾದ ಮಳೆ ಎಲ್ಲದೂ ಇರುತ್ತೆ. ಅದರಲ್ಲೂ ಆಗುಂಬೆ ಘಾಟಿ ಅಂತೂ ಕೇಳೋದೇ ಬೇಡ. ಹೇರ್ಪಿನ್ ತಿರುವುಗಳು ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಹೋಗಲಿಕ್ಕೆ. ಹಾಗಾದರೆ ವೀಕ್ಷಕರೇ ಬನ್ನಿ, ಆಗುಂಬೆ ಘಾಟಿ ಯಾರೆಲ್ಲ ನೋಡಿದ್ದೀರಿ ಇನ್ನೊಂದು ಸಲ ನೋಡ್ಕೊಂಡು ಬರೋಣ. ಯಾರೆಲ್ಲ ನೋಡಿಲ್ಲ ಈಗ ನೋಡಿ ಸ್ನೇಹಿತರೆ. ಆಗುಂಬೆಯ ಪ್ರಕೃತಿ ಸೌಂದರ್ಯ ಮಾತ್ರ ಸೂಪರ್ ಇದೆ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇದು ನಾನು ಆಗುಂಬೆ ಹೋಗುವ ಸಮೀಪದಲ್ಲಿ ಕುಂದಾದ್ರಿ ಬೆಟ್ಟದ ಬ್ಯಾಕ್ ಸೈಡ್ ಸ್ನೇಹಿತರೆ. ಅರ್ಧ ಕುಂದಾದ್ರಿ ಬೆಟ್ಟನೇ ಫುಲ್ಲು ಮುಚ್ಚಿದಾಗಿದೆ ಮೋಡದ ಮರೆಯಲ್ಲಿ. ಈಗ ನೋಡಿ ನಾವು ಆಗುಂಬೆಯಲ್ಲಿದ್ದೀವಿ. ಆಗುಂಬೆನೂ ಫುಲ್ಲು ಮಂಜು ಕವಿದ ವಾತಾವರಣ ಇದೆ. ಒಂದು ಹತ್ತರಿಂದ ಇಪ್ಪತ್ತಡಿ ದೂರದಲ್ಲಿ ಯಾರಿದ್ದಾರೆ, ಯಾವ ವೆಹಿಕಲ್ ಹೋಗ್ತಿದೆ ಏನೂ ಗೊತ್ತಾಗೋದಿಲ್ಲ, ಅಷ್ಟು ಮಂಜು ಇದೆ. ನೋಡಿ ಸ್ನೇಹಿತರೆ, ಯಾವ ಕಡೆ ನೋಡಿದ್ರೂ ಫುಲ್ಲು ಮಂಜು ಇದೆ, ಏನು ಕಾಣೋದಿಲ್ಲ. ನೋಡ್ಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಸ್ವಲ್ಪ ಚಳಿನೂ ಇದೆ. ಮೋಡಗಳು ಮಾತ್ರ ಮೈಗೆ ತಾಗಿ ಹೋದಂತೆ ಕಾಣಿಸುತ್ತೆ. ನೋಡಿ, ವೆಹಿಕಲ್ ಬರ್ತಾ ಇದೆ, ಕಾಣ್ತಾನೆ ಇಲ್ಲ ಸರಿಯಾಗಿ. ಸ್ನೇಹಿತರೆ, ನಾವೀಗ ಆಗುಂಬೆ ಘಾಟಿ ಕಡೆ ಹೋಗ್ತಾ ಇದ್ದೀವಿ. ಆಗುಂಬೆ ಘಾಟಿ ಹೇಗಿದೆ ಅಂತ ತೋರಿಸ್ತೀನಿ. ಮಳೆ ಬೇರೆ ಸಣ್ಣ ಬರ್ತಾ ಇದೆ, ರೋಡೆಲ್ಲ ಏನೂ ಕಾಣಿಸ್ತಾ ಇಲ್ಲ, ಫುಲ್ಲು ಮಬ್ಬಿದೆ. ಇಲ್ಲಿ ಬ ಮಿನಿ ಬಸ್ಗಳು ಬರುತ್ತೆ, ಲಾಂಗ್ ಗಾಡಿಗಳೆಲ್ಲ ಈ ಘಾಟಿನಲ್ಲಿ ಬರೋದಿಲ್ಲ. ಅದು ಬಿಟ್ಟರೆ ಸ್ವಂತ ವೆಹಿಕಲ್ಗಳು, ಟೂರಿಸ್ಟ್ ವೆಹಿಕಲ್ಗಳು ಒಂದಷ್ಟು ಓಡಾಡ್ತಾ ಇರುತ್ತೆ. ಹಾಗೆ ಆಗುಂಬೆನಲ್ಲಿ ಹೋಟೆಲ್ಗಳೆಲ್ಲ ಇದೆ.
ನೋಡಿದ್ರ
ಸಾಧಾರಣವಾಗಿ ಆಗುಂಬೆ ಘಾಟಿ ಇಳಿದ ತಕ್ಷಣ ಸೋಮೇಶ್ವರ ಅಂತ ಸಿಗುತ್ತೆ. ಸೋಮೇಶ್ವರದ ನೆಕ್ಸ್ಟು ಹೆಬ್ರಿ, ಉಡುಪಿ ಹೀಗೆ ಊರುಗಳು ತುಂಬ ಬರುತ್ತೆ. ಈ ಕಡೆ ರೈಟಿಗೆ ಹೋದರೆ ಕುಂದಾಪುರ ಎಲ್ಲ ಸಿಗುತ್ತೆ. ಸಾಧಾರಣವಾಗಿ ಶೃಂಗೇರಿ, ಕೊಪ್ಪ, ತೀರ್ಥಹಳ್ಳಿಯಿಂದ ಬರುವಂಥವರು ಸಾಧಾರಣವಾಗಿ ಆಗುಂಬೆ ಘಾಟಿಯಲ್ಲೇ ಬರ್ತಾರೆ. ಇಲ್ಲಿನ ತಿರುವು ಮಾತ್ರ ಸಿಕ್ಕಾಪಟ್ಟೆ ಡೇಂಜರಸ್ ತಿರುವು, ಎಲ್ಲ ಹೇರ್ಪಿನ್ ತಿರುವು ಟೈಪು. ತುಂಬ ಜೋಪಾನವಾಗಿ ಗಾಡಿ ಓಡಿಸ್ಬೇಕಾಗತ್ತೆ.
ಸ್ನೇಹಿತರೆ, ಏನಪ್ಪ ಅಂದರೆ ಮಳೆಗಾಲದ ಪ್ರಯುಕ್ತ ಹೆವಿ ಗಾಡಿಗಳನ್ನ ನಿಲ್ಲಿಸಿದ್ದಾರೆ. ಬಸ್ಸು, ಮಿನಿ ಬಸ್ಗಳು ಬಿಟ್ಟರೆ ಮತ್ತೆ ಲಾರಿಗಳು, ದೊಡ್ಡ ದೊಡ್ಡ ವೆಹಿಕಲ್ಗಳು ಎಲ್ಲ ಯಾವುದೂ ಬರ್ತಾ ಇಲ್ಲ, ಈಗ ಸ್ಟಾಪ್ ಮಾಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ಮಂಜು ಎಷ್ಟು ಇದೆ ಅಂತ ಆದರೆ ರೋಡೇ ಕಾಣಿಸ್ತಾ ಇಲ್ಲ. ನಾನು ಹೆಡ್ಲೈಟ್ ಹಾಕೊಂಡು ಗಾಡಿ ಓಡಿಸ್ತಾ ಇದ್ದೀನಿ. ಬೇಸಿಗೆಯಲ್ಲಿ ಗಾಡಿ ಓಡಿಸ್ಲಿಕ್ಕಿಂತ ಈ ಮಳೆಗಾಲದಲ್ಲಿ ಈ ರೀತಿ ಮೋಡ ಕವಿದ ವಾತಾವರಣದಲ್ಲಿ ಗಾಡಿ ಓಡಿಸೋದು ಮಾತ್ರ ತುಂಬ ಸೂಪರಾಗಿ ಖುಷಿ ಅನಿಸುತ್ತೆ. ಆಗುಂಬೆನಲ್ಲಿ ಇಲ್ಲಿ ಸೂರ್ಯಾಸ್ತಮ ನೋಡೋದೇ ತುಂಬ ಖುಷಿ. ಇಲ್ಲಿ ಇಲ್ಲಿ ಸೂರ್ಯಾಸ್ತಮ ನೋಡಲಿಕ್ಕೆ ವೀಕ್ಷಣಾ ಗೋಪುರ ಎಲ್ಲ ಇದೆ. ಅಲ್ಲಿ ನಿಂತ್ಕೊಂಡ್ರೆ ನಿಮಗೆ ಸೌತ್ ಕೇಂದ್ರ ಎಲ್ಲ ಫುಲ್ಲು ಕಾಣುತ್ತೆ. ಮಳೆ ಅಂತೂ ಕೇಳೋದೇ ಬೇಡ. ಆಗುಂಬೆನಲ್ಲಿ ಎಷ್ಟು ಮಳೆ ಆಗುತ್ತೆ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ. ಇದು ದಕ್ಷಿಣ ಭಾರತದ ಚಿರಾಪುಂಜಿ ಅಂತಲೇ ಕರೀತಾರೆ, ಅಷ್ಟು ಮಳೆ ಆಗುತ್ತೆ. ಇಲ್ಲಿ ನೀವು ಆಗುಂಬೆ ಘಾಟಿ ದಾಟ್ಕೊಂಡು ಹೋದರೆ ಹಲವು ದೇವಾಲಯಗಳು ಸಿಗುತ್ತೆ. ಉಡುಪಿ ಶ್ರೀಕೃಷ್ಣ ಮಠ, ಮಂದಾರ್ತಿ, ಕೊಲ್ಲೂರು, ಹಾಗೆ ಕಟೀಲು, ಈ ಕಡೆ ಕಾರ್ಕಳ, ಮತ್ತು ಹೀಗೆ ಲೆಫ್ಟಿಗೆ ಹೋದರೆ ಧರ್ಮಸ್ಥಳ, ಸುಬ್ರಹ್ಮಣ್ಯ, ಹೀಗೆ ಹಲವಾರು ದೇವಾಲಯಗಳು ಸಹ ನಮಗೆ ಸಿಗುತ್ತೆ. ವೀಕ್ಷಕರೇ, ಇಲ್ಲೊಂದು ಕಡೆ ಆಗುಂಬೆ ಘಾಟಿ ಮಧ್ಯದಲ್ಲಿ ನಿಲ್ಲಿಸಿದ್ದೀನಿ. ಇಲ್ಲಿ ನಿಮಗೆ ಸೂರ್ಯಾಸ್ತಮ ಇಲ್ಲೂ ಸಹ ಕ್ಲೀನಾಗಿ ಕಾಣುತ್ತೆ. ಅದು ನೋಡಿ ಹೇಗೆ ಪ್ಲೇಸ್ ಎಲ್ಲ ಹೇಗಿದೆ ಅಂತ ನೋಡ್ಬೋದು. ನೋಡಿ, ಇಲ್ಲೊಂದು ದೂರದಲ್ಲಿ ಫಾಲ್ಸು ಹರಿತಾ ಇದೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಬಾಯ್ ವೀಕ್ಷಕರೇ.